ಕುರಿ ಮೇಕೆಗೆ ನಾವು ಬೆಳೆಸುವಂತಹ ಹಸಿ ಮೇವು ಪ್ರಾಣಿಗಳು ಇಷ್ಟಪಟ್ಟು ತಿನ್ನೋ ಥರ ಇರಬೇಕು. ಎರಡನೇದಾಗಿ ಅವುಗಳ ದೇಹ ಪೋಷಣೆಗೆ ಪೂರಕವಾಗುವಂತಹ ಗುಣಮಟ್ಟ ಇರಬೇಕು. ಜೊತೆಗೆ ಮುಖ್ಯವಾಗಿ ನಮ್ಮ ನಿರ್ವಹಣೆಯು ಸಹ ಸುಲಭವಾಗಿರಬೇಕು. ನಿರ್ವಹಣೆ ಸುಲಭ ಅಂತಂದರೆ ಈಗ ಒಂದು 10-20 ನಿಮಿಷದಲ್ಲಿ ಪಟ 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 ಅಂತ ಕಟ್ ಮಾಡಿಬಿಟ್ರೆ ಒಂದು 40 kg ಪ್ರಮಾಣದ ತೂಕದ ಹೊರೆ ಆಗಬೇಕು. ಜೊತೆಗೆ ಅದನ್ನು ತಗೊಂಡೋಗಿ ಚಾಪ್ ಕಟ್ರಿಗೆ ಹಾಕಿ ಸಣ್ಣದಾಗಿ ಕಟ್ ಮಾಡಿ ಈ ರಿಸ್ಕ್ ಇಲ್ದಂಗೆ ನೇರ ಹಾಕಿದ್ರೂ ಕೂಡ ಮೇಯೋ ಥರ ಇರಬೇಕು. ಈ ಎಲ್ಲದರ ಜೊತೆಗೆ ನಾವು ಪದೇ ಪದೇ ಕಟ್ ಮಾಡಿದಾಗಲೆಲ್ಲ ಈ ಕಳೆ ನಿರ್ವಹಣೆ ಮಾಡಬೇಕಾಗುತ್ತೆ. ಆ ತಲೆನೋವು ಸಹ ಇರಬಾರ್ದು. ಇಷ್ಟೆಲ್ಲ ಗುಣಧರ್ಮಗಳನ್ನು ಇರುವಂತಹ ಹಸಿ ಮೇವಿನ ಬಗ್ಗೆ ಮಾಹಿತಿ ಕೊಡೋದೇ ಈ ವಿಡಿಯೋದ ಉದ್ದೇಶ. ಜೊತೆಗೆ ನನ್ನ ಹತ್ರ ಒಂದು 8 ಮಾರುವಂತಹ ಮರಿಗಳಿದ್ದಾವೆ. ಅವುಗಳ ವಿವರಣೆಯನ್ನು ಸಹ ಈ ವಿಡಿಯೋದ ಕೊನೆಯಲ್ಲಿ ಕೊಡ್ತೀನಿ. ಈ ಹಸಿ ಮೇವಿನ ಬಗ್ಗೆ ಸ್ಥೂಲವಾಗಿ ಹೇಳಬೇಕು ಅಂತಂದರೆ ಸಪ್ಪೆ ಜಾತಿ, ಹುಲ್ಲು ಜಾತಿ, ಬಳ್ಳಿ ಜಾತಿ, ಮರಜಾತಿ, ಗಿಡ ಜಾತಿ ಮೇವು ಅಂತಂದು ಒಂದು 4-5 ವರ್ಗ ಮಾಡಬಹುದು. ಸಪ್ಪೆ ಜಾತಿ ಅಂತಂದರೆ ಬಹಳ ಮುಖ್ಯವಾಗಿ ಈ ನೇಪಿಯರ್ ಸಪ್ಪೆಗಳು. ಇವು ರಾಕ್ಷಸಾಕಾರವಾಗಿ ದಟ್ಟವಾಗಿ ಬರೋದ್ರಲ್ಲಿದ್ದ ಪ್ರಮಾಣ ಓಕೆ, ಕಳೆ ನಿಯಂತ್ರಣವೂ ಓಕೆ, ಆದರೆ ಗುಣಮಟ್ಟದಲ್ಲಿ ಕ್ವಾಲಿಟಿಯಲ್ಲಿ ತೀರಾ ಕಳಪೆ. ಹೇಳ್ಬೇಕು ಅಂತಂದರೆ ನನ್ನ ಕೇಳಿದ್ರೆ ಕುರಿ ಮೇಕೆಗೆ ಇವುಗಳನ್ನ ಹಾಕಲೇಬಾರ್ದು. ಇದನ್ನ ಚಾಪಿಂಗ್ ಮಾಡುವಂತಹ ತಲೆನೋವು ಬೇರೆ ಇರುತ್ತೆ. ಇನ್ನು ಎರಡನೇದಾಗಿ ಈ ಹುಲ್ಲು ಮೇವು ಅಂದರೆ ನೆಲಮಟ್ಟದಲ್ಲೇ ಕೊಯ್ಕೊಳ್ಳುವಂತಹ ಲೂಸನ್, ಎಡ್ಜ್ ಲೂಸನ್, ಎಮೆಟೊ ಇಂತಹ ಜಾತಿಗಳು ಗುಣಮಟ್ಟದಲ್ಲಿ ಓಕೆ. ಆದರೆ ಒಂದು ಇಷ್ಟು ನೆಲದಲ್ಲಿ ನೀವು ಒಂದು ಗಂಟೆಗಟ್ಟಲೆ ಕೊಯ್ದರೂ ಕೂಡ ಒಂದು 30-40 kg ಪ್ರಮಾಣದ ಹೊರೆ ಆಗಬೇಕು ಅಂತಂದರೆ ಕಷ್ಟ ಇರುತ್ತೆ. ಅಂದರೆ ಕ್ವಾಂಟಿಟಿಯಲ್ಲಿ ಇದು ಅಷ್ಟೊಂದು ಒದಗೋದಿಲ್ಲ. ಜೊತೆಗೆ ಈ ಚಾಪಿಂಗ್ ಮಾಡುವಂತಹ ತಲೆನೋವು ಬೇರೆ. ಅದು ಅಲ್ಲದೆ ಕೊಯ್ಲು ಮಾಡಿದಾಗ ಎಲ್ಲ ಸಹ ಈ ನೆಲಮಟ್ಟದಲ್ಲಿ ಕೊಯ್ಲು ಮಾಡೋದ್ರಿಂದ ಪದೇ ಪದೇ ನಾವು ಕಳೆ ನಿಯಂತ್ರಣ ಮಾಡಬೇಕಾಗಿರುತ್ತೆ.
ಇನ್ನು ಮೂರನೇದಾಗಿ ಈ ಬಳ್ಳಿ ಜಾತಿ ಮೇವು. ನಾನು ಬಳ್ಳಿ ಜಾತಿ ಮೇವಿನಲ್ಲಿ ಈ ಗೆಣಸು ಹಾಕಿದ್ದೆ, ಭಾಳ ಚೆನ್ನಾಗಿ ಬಂತು ಫಸ್ಟ್ ಟೈಮು. ಆದರೆ ಇನ್ನು ಎರಡನೇ ಸತಿ ಬರಬೇಕಾದ್ರೆ ಅದು ಸರಿಯಾಗೇ ಬರಲಿಲ್ಲ. ಯಾಕೆ ಅಂತಂದರೆ ಈ ಗಡ್ಡೆಗೆ ಆಮೇಲೆ ಈ ಬಳ್ಳಿ ಒಳಗಡೆ ಕೊಳವೆ ಒಳಗಡೆ ವಿಚಿತ್ರ ಹುಳ ಆಗಿಬಿಟ್ಟು ಪೂರ ಬರ್ದಂಗೆ ಆಗೋಗ್ಬಿಡ್ತು. ಅದು ಏನು ಬಿತ್ತನೆಯಿಂದನೇ ಬಂದಿತ್ತು ಅಥವಾ ವಾತಾವರಣದಿಂದ ಈಗ ಬರುತ್ತೋ ನನಗೆ ಗೊತ್ತಿಲ್ಲ. ಈ ಬಗ್ಗಿನ ವಿಡಿಯೋಗಳಲ್ಲಿ ಸಹ ಇಂಥ ಒಂದು ಒಳ್ಳೆ ಮಾಹಿತಿ ಇಲ್ಲ. ನಾನು ಇನ್ನೂ ಟೈಮ್ ಇಲ್ಲದೆ ಅದನ್ನು ಪ್ರಯೋಗ ಮಟ್ಟದಲ್ಲೂ ಕೂಡ ನೋಡಲಿಲ್ಲ, ಈ ಹುಳ ಏಕೆ ಬರುತ್ತೆ, ಇದನ್ನು ಹೇಗೆ ಕಂಟ್ರೋಲ್ ಮಾಡಬೇಕು ಅಂತಂದು. ಸದ್ಯ ಅಷ್ಟರಲ್ಲೇ ಇದೆ. ಇನ್ನು ನಾಲ್ಕನೇದಾಗಿ ಮರಮೇವು. ಇದನ್ನು ನಾವೇನು ಪ್ರಯತ್ನಪೂರ್ವಕವಾಗಿ ಮಾಡುವಂಥದ್ದಲ್ಲ, ಅಲ್ಲಲ್ಲಿ ಬೆಳೆದಿರ್ತವೆ. ಈ ಬೇವು, ಹುಣಸೆ, ಅರಳೆ, ಆಲ ಇಂಥವು ಗುಣಮಟ್ಟದಲ್ಲಿ ಕ್ವಾಲಿಟಿಯಲ್ಲಿ ಓಕೆ. ಆದರೆ ಮರ ಹತ್ತಿ ಇವುಗಳನ್ನ ತೆಗಿಬೇಕಾದಂತಹ ಒಂದು ತಲೆನೋವು, ತೊಂದರೆ ಇರುತ್ತೆ. ಇನ್ನು ಐದನೇದಾಗಿ ಬಹುಮುಖ್ಯವಾಗಿ ಗಿಡಮೇವು. ಗಿಡ ಅಂದರೆ ಇದು ಮರಗಳೂ ಹೌದು, ಆದರೆ ನಾವು 4 ಅಡಿ ಮಟ್ಟದಲ್ಲೇ ಇದನ್ನು ಕಟ್ ಮಾಡೋದ್ರಲ್ಲಿದ್ದ ಇವು ಗಿಡಗಳಾಗೆ ಇರುತ್ತೆ, ಪದೇ ಪದೇ ಸೊಪ್ಪು ಕೊಡುತ್ತೆ. ಇದರಲ್ಲಿ ಮುಖ್ಯವಾಗಿ ಹೇಳಬೇಕು ಅಂತಂದರೆ ಅಗಸೆ, V1 ವಿಪ್ಪನೇರಳೆ, ಬೂರ್ಗ, ನುಗ್ಗೆ, ಸುಬಾಬುಲ್ಲು, ಚಿಗರೆ ಮುಂತಾದವು. ನಾನಂತೂ ಬಹಳ ಮುಖ್ಯವಾಗಿ ಈ ವಿಡಿಯೋದಲ್ಲಿ ಏನು ಹೇಳಿದೆ, ಮೂರೇ ಮೂರು ಸಾಕು ಅಂತಂದು. ಅಗಸೆ, ಇಪ್ಪನೇರಳೆ, ಬೂರ್ಗ. ನನ್ನ ಸುದೀರ್ಘ ಸಾಕಾಣಿಕೆಯಲ್ಲಿ ಈ ಮೂರು ಜಾತಿಗಳ ಹಸಿ ಸೊಪ್ಪನ್ನೇ ನಾನು ಬಳಸ್ತಾ ಇರೋದು. ಯಾಕೆ ಅಂದರೆ ನಾನು ಈಗಾಗಲೇ ಹೇಳ್ದಾಗೆ ನಿರ್ವಹಣೆಯಲ್ಲಾಗ್ಬೋದು, ಸಮೃದ್ಧ ಸೊಪ್ಪು ಕೊಡೋದ್ರಲ್ಲಾಗ್ಬೋದು, ಅಂದರೆ ಕ್ವಾಲಿಟಿ ಮತ್ತು ಕ್ವಾಂಟಿಟಿಯಲ್ಲಾಗ್ಬೋದು, ಇವು ಮೂರೇ ಸಾಕು. ನಾನು ನಿಮ್ಗೆ ಹೇಳೋದು ಕೂಡ ಅಷ್ಟೇ, ಈ ಮೂರೇ ಸಾಕಾಗುತ್ತೆ. ಇವುಗಳ ಕಳೆ ನಿಯಂತ್ರಣ ಇವೆಲ್ಲನೂ ಹೇಳಬೇಕು ಅಂತಂದರೆ ಇವುಗಳನ್ನ 4 ಅಡಿಯಲ್ಲಿ ನಾವು ಏನು ಕಟ್ ಮಾಡಿರ್ತೀವಿ, ಇವುಗಳ ದಾಯ ಕೂಡ ಎಷ್ಟಿರುತ್ತೆ ಅಂತಂದರೆ ಅಗಲವಾಗಿರುತ್ತೆ, 6-7 ಅಡಿ. ಇನ್ನು ಬುಡದಿಂದ ಬುಡಕ್ಕೆ, ಸಾಲದಿಂದ ಸಾಲಿಗೆ 6 ಅಡಿ 7 ಅಡಿ ಇರುತ್ತೆ, ಬುಡದಿಂದ ಬುಡಕ್ಕೂ ಕೂಡ ಜಾಸ್ತಿ ಇರುತ್ತೆ. ಹಂಗಾಗಿ ಕೆಳಗಡೆ ಎಲ್ಲ ಫುಲ್ ಗ್ಯಾಪ್ ಇರುತ್ತೆ, ಮೇಲ್ಗಡೆ ಸೊಪ್ಪು ಮುಚ್ಕೊಳ್ಳುತ್ತೆ, ಮೇಲೆ ದಟ್ಟವಾಗಿ ಸೊಪ್ಪು ಮುಟ್ಕೊಳ್ಳುತ್ತೆ. ಹೀಗಾಗ್ಬಿಟ್ಟು ಕೆಳಗಡೆ ಅಷ್ಟೊಂದು ಕಳೆ ಬೆಳೆಯೋಲ್ಲ. ಬೆಳೆದ್ರೂ ಸಹ ನಿರ್ವಹಣೆ ಮಾಡೋದು ಸುಲಭ. ಜೊತೆಗೆ ನಾವೇನಾದರೂ ಈ ಕಳೆನಾಶಕಗಳನ್ನ ಸ್ವಲ್ಪ ಮೊಳಕೆಯಲ್ಲಿದ್ದಾಗಲೇ ಸಣ್ಣ ಪ್ರಮಾಣದಲ್ಲಿ ಹಾಕ್ಕೊಂಡ್ಬಿಟ್ಟು ಸ್ಪ್ರೇ ಮಾಡಿಬಿಟ್ರೆ ಕಳೆ ತಲೆನೋವೇ ಇರೋದಿಲ್ಲ. ಈ ಕಳೆ ನಿಯಂತ್ರಣಗಳ ಬಗ್ಗೆ ನಮ್ಮ ಅತಿರೇಕದ ಈ ಸಾವಯವ ವಾದಿಗಳೇನಿರ್ತಾರೆ ಅವರ ಆಕ್ಷೇಪ ಬಾಯಿ ಬಾಯಿ ಬಿಡ್ತಾರೆ. ಇರಲಿ, ಆ ಬಗ್ಗೆ ನಾನೊಂದು ಬೇರೆ ವಿಡಿಯೋನೇ ಮಾಡ್ತೀನಿ. ಒಟ್ಟಿನಲ್ಲಿ ಕಳೆ ನಿಯಂತ್ರಣ ಕೂಡ ಬಹಳ ಸುಲಭ ಆಗುತ್ತೆ. ಇನ್ನು ಸೊಪ್ಪು ಹೊಡಿಯೋದಂತೀರಾ, ಮೇಲ್ಗಡೆ ಇರೋದ್ರಲ್ಲಿದ್ದ ಸೊಂಟ ಬಗ್ಸ್ದಂಗೆ ಪಟ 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 ಅಂತ ನಾನು ಆಗಲೇ ಹೇಳ್ದಾಗೆ ಒಂದು 20 ನಿಮಿಷದಲ್ಲೇ ನಾನು ಎಷ್ಟೋ ಸತಿ 20 ನಿಮಿಷದಲ್ಲೇ ಹೊಡೆದು ಬಿಟ್ಟು ಆ ಬೈಕ್ ಮೇಲೆ ಹಾಕಿ ಅದಕ್ಕೆ ಕಟ್ಕೊಂಡು ಇದೆಲ್ಲ ಕೂಡ ಅರ್ಧ ಗಂಟೆ ಒಳಗೆ ಮುಗ್ದೋಗ್ಬಿಡುತ್ತೆ. ಅರ್ಧ ಗಂಟೆನೇ ಸಾಕು. ಅದೇ ನೀವು ನೇಪಿಯರ್ ಸಪ್ಪೆ ಕೊಯ್ಬೋದು ಅಥವಾ ಇನ್ಯಾವುದು ಈ ಎಡ್ಜ್ಲೂಸ ನೀವೆಲ್ಲ ಏನೇನು ಹೇಳ್ದೋ ಇವೆಲ್ಲ ಕೊಯ್ಲು ಬಹಳ ಶ್ರಮದಾಯಕ. ನಮಗೆ ಮುಖ್ಯವಾಗಿ ಈ ಕೊಯ್ಲು ಶ್ರಮದಾಯಕವಾಗಿರೋದಿಲ್ಲ. ಇದರಲ್ಲಿ ಒಂದು ಹೆಚ್ಚು ಪ್ರಮಾಣದಲ್ಲಿ ಈ ಕಳೆ ನಿಯಂತ್ರಣ ಇವೆಲ್ಲ ಕೂಡ ಸಾಧ್ಯವಾಗುತ್ತೆ. ಆಮೇಲೆ ಇದನ್ನು ತಗೊಂಡೋಗಿ ನಾನು ಪ್ರಾಣಿಗಳಿಗೆ ಹಾಕೋದು ಕೂಡ ಬಹಳ ಸುಲಭ. ಗೊಂದಲಿಗೆ ಹಾಕ್ಬಿಟ್ರೆ ಆಗೋಯ್ತು, ನೀಟಾಗಿ ಕಡ್ಡಿ ಸಮೇತ ತಿಂದ್ಬಿಡುತ್ತೆ. ನಮಗೆ ಏನಾದರೂ ಅಷ್ಟೋ ಇಷ್ಟೋ ಚೆಲ್ಕೊಳ್ಳುತ್ತೆ ಅನ್ನೋಂಗಿದ್ರೆ ಇಲ್ಲಿ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಈ ಅಗಸೆ, ಆಮೇಲೆ ಈ ಬೂರ್ಗ, ಆಮೇಲೆ ಈ ಇಪ್ಪನೇರಳೆ, ಈ 3 ರೀತಿ ಸೊಪ್ಪುಗಳನ್ನ ಹಿಂಗೆ ಬುಡ ಸೇರಿಸ್ಬಿಟ್ಟು ಈ ಥರ ಕಟ್ಟಿಬಿಟ್ಟು ಸ್ವಲ್ಪ ಈ ಸಿವುಡುಗಳ ಥರ, ಸಿವುಡು ಅಂತೀವಿ ನಾವು, ಸಿವುಡು ಥರ ಒಂದು 2-3 ಕಟ್ಟಿಬಿಟ್ಟು ಗೊಂದಲಿಗೆ ಹಾಕ್ಬಿಟ್ರೆ ಎಷ್ಟು ಕಿತ್ಕೊಂಡ್ರು ಕೂಡ ಕಿತ್ಕೊಂಡು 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 ತಿಂದು ಕೊನೆಗೆ ತೊಗಲು ಸಮೇತ ಅಂದರೆ ಚರ್ಮ ಸಮೇತ ಸಹ ತಿಂದಾಕ್ಬಿಡುತ್ತೆ. ಇನ್ನು ನೀವೇನಾದರೂ ಮರಿಗಳಿಗೆ ಹಾಕ್ಬೇಕಂದ್ರೆ ಇಲ್ಲಿ ನೋಡಿಸ್ತಾ ಇದ್ದೀನಿ ನೋಡಿ, ಈ ದೋಣಿಯಲ್ಲಿ ಒಂದಡಿ ವ್ಯಾಸದ ಈ ದೋಣಿಯಲ್ಲಿ ಹಾಕ್ಬಿಟ್ಟು ಈ ಥರ ತಂತಿ ಅಲ್ಲಲ್ಲಲ್ಲಿ ಒಂದು 4 ಕಡೆಗೆ ಒಂದು ಕಡೆ ತಂತಿ ಬಿಗಿದು ಬಿಟ್ಟರೆ ಮುಗಿದೋಯ್ತು. ಅವು ಎಷ್ಟು ಸೊಪ್ಪು ಸೊಪ್ಪು ಕಿತ್ಕೊಂಡು ನೀಟಾಗಿ ತಿಂದುಬಿಡ್ತವೆ, ಚೆಲ್ಕೊಂಬೋದಿಲ್ಲ. ಇನ್ನು ಚಿಕ್ಕ ಮರಿಗಳಿಗೆ ಒಂದು ರೆಂಬೆ ಅಥವಾ 2 ರೆಂಬೆ ಈ ಥರ ತೂಗಾಕ್ಬಿಟ್ರೆ ಸಾಕು. ಅಂದರೆ ಕಳೆ ನಿರ್ವಹಣೆ ಸುಲಭ, ಕೊಯ್ಲು ಸುಲಭ, ಆಮೇಲೆ ಅದನ್ನು ಕಟ್ ಮಾಡೋದು ಕೆಲಸ ಇಲ್ದಂಗೆ ಪ್ರಾಣಿಗಳಿಗೆ ಹಾಕೋದು ಸುಲಭ. ಎಲ್ಲ ರೀತಿಯಲ್ಲೂ ಈ ಥರ ಸುಲಭವಾಗಿರೋದ್ರಿಂದ ನನ್ನ ಸುದೀರ್ಘ ಅವಧಿಯಲ್ಲಿ ನಾನು ಈ ಮೂರನ್ನೇ ಬಳಸ್ಕೊಳ್ತಾ ಇದ್ದೀನಿ. ನಾನು ಕೂಡ ಹೇಳೋದಷ್ಟೇ, ಹತ್ತಾರು ಸೊಪ್ಪುಗಳು ಹೇಳ್ತಾರೆ, ಔಟ್ಲಿ ಯಾವ ಸುದ್ದಿಗೆ ಹೋಗಬೇಡಿ ನೀವು, ಸಾಕು. ನೋಡ್ತಾ ಇರೋಂಥ ವೀಕ್ಷಕರು, ನಮ್ಮ ಸಹ ಸಾಕಾಣಿಕೆ ಸಹೋದರರು, ಈ ಮೂರನ್ನ ಮಾತ್ರ ನೀವು ಹಸಿ ಸೊಪ್ಪಾಗಿ ಬಳಸ್ಕೊಂಡ್ರೆ ನಿಮಗೆ ಆರಾಮಾಗಿ ಇರುತ್ತೆ. ಜೊತೆಗೆ ಇವು ಒಂದಕ್ಕೊಂದು ಪೂರಕವಾಗಿರೋದ್ರಲ್ಲಿದ್ದ ಈ ಮೂರು ಒಂದರ ಮಧ್ಯೆ ಒಂದು ಎಲ್ಲ ಸಾಲುಗಳ ಮಧ್ಯೆ ಹಾಕೋದ್ರಲ್ಲಿದ್ದ ನಮಗೆ ಮಿಕ್ಸಾಗಿ ಸಹ ಪ್ರಾಣಿಗಳಿಗೆ ಕೊಟ್ಟಂಗಾಗುತ್ತೆ. ಜೊತೆಗೆ ವೈಜ್ಞಾನಿಕವಾಗಿ ಈ ಅಗಸೆ ಅನ್ನೋದು ದ್ವಿದಳದಳದ್ದು, ಆಮೇಲೆ ಈ ಇಪ್ಪನೇರಳೆ ಮತ್ತು ಬೂರ್ಗ ಬಂದುಬಿಟ್ಟು ಏಕದಳದ್ದು, ಆ ಥರ ಮಿಕ್ಸ್ ಮಾಡಿ ಕೊಟ್ಟಂಗೂ ಕೂಡ ಆಗುತ್ತೆ.
ಅರ್ಥ ಆಯ್ತಲ್ವ? ಅದರಲ್ಲಿದ್ದ ಈ ಮೂರನ್ನು ಮಾತ್ರ ನೀವು ಹಸಿ ಮೇವಾಗ ಬಳಸ್ಕೊಂಡ್ರೆ ನೀವು ನಿಮ್ಮ ಕುರಿಗಳಾಗಲಿ ಮೇಕೆಗಳಾಗಲಿ ಶ್ರಮದಾಯಕವಿಲ್ಲದಂತೆ ಸುಲಭವಾಗಿ ಹಸಿ ಮೇವನ್ನು, ಗುಣಮಟ್ಟದ ಹಸಿ ಮೇವನ್ನು ಒದಗಿಸಬಹುದು ಅಂತ ನಾನು ಕೊಟ್ಟಂತಹ ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಓಕೆ, ಇನ್ನು ನನ್ನ ಹತ್ರ ಮರಿ ಇದಾವಂದನಲ್ಲ, ಅವು 6 ತಿಂಗಳ 8 ಮರಿ ಇದ್ದಾವೆ. ನಾನು ಸಾಮಾನ್ಯವಾಗಿ 2.5-3 ತಿಂಗಳಿಗೆ ಮರಿ ಕುಡಿಸಿ ಮಾರಾಕ್ ಬಿಡ್ತಾ ಇರ್ತೀನಿ. ಮೊದಲೇ ಅಡ್ವಾನ್ಸ್ ಮಾಡಿರ್ತಾರೆ, 3 ತಿಂಗಳಿಗೆಲ್ಲ 3 ತಿಂಗಳೊಳಗೆ ಅದನ್ನು ಮಾರಾಕ್ ಬಿಡ್ತೀನಿ. ಇವು 6 ತಿಂಗಳಾದರೂ ನನ್ನ ಹತ್ರ ಯಾಕೆ ಉಳ್ಕೊಂಡಿದ್ದಾವೆ ಅಂತಂದರೆ, ಯಾರೋ ಒಬ್ಬರು ಅವರು ಆಫೀಸರು, ಅವರು ನನ್ನ ವಿಡಿಯೋ ನೋಡಿ ಒಂದು ಸತಿ ಕಾಲ್ ಮಾಡಿಬಿಟ್ಟು, ನೀವು ಏನು ವಿಡಿಯೋದಲ್ಲಿ ಹೇಳಿದ್ದೀರಿ ಆ ಥರ ನಾನು 12,000 ಕೊಡ್ತೀನಿ, 3 ತಿಂಗಳು ಮೇಲೆ ಇನ್ನು 3 ತಿಂಗಳು ಮೇಯಿಸಿ ನನಗೆ ಕೊಡಿ, ಅದಕ್ಕೆ ಎಷ್ಟು ನೀವು ಹೇಳ್ತೀರೋ ಅಷ್ಟು ನಿರ್ವಹಣೆಗೆ ಬಾರ್ಗಾನ್ ಮಾಡ್ದಂಗೆ ನೀವು ಕೇಳಿದಷ್ಟು ಕೊಡ್ತೀನಿ ಅಂತಂದು ಹೇಳಿ ಸ್ವಲ್ಪ ಅಡ್ವಾನ್ಸ್ ಹಾಕಿದರು. ಅವರ ಈ ಒಂದು ಮಾತಿನಿಂದನೇ ನಾನು ಸಾಮಾನ್ಯವಾಗಿ ಯಾವತ್ತೂ ಹಿಂಗೆ 6 ತಿಂಗಳು ನಾನು ಮೇಯಿಸಿ ಕೊಡೋದಿಲ್ಲ, 6 ತಿಂಗಳು ಇಟ್ಕೊಂಡೆ. ಅವರು ಮೊದಲೆಲ್ಲ ಚೆನ್ನಾಗಿ ಸ್ಪಂದಿಸ್ತಿದ್ದರು. ಬರ್ತಾ ಬರ್ತಾ ಇನ್ನೇನು ಡೆಲಿವರಿ ಮಾಡೋ ಟೈಮ್ನಲ್ಲಿ ಯಾಕೆ ಅವರು ಆ ಮರಿಗಳನ್ನ ತಗೊಂಡೋಗೋಕೆ ಅಷ್ಟು ಕಾಯಸ್ ತೋರಲಿಲ್ಲ. ಅವ್ರ ಕಾರಣ ಏನಂತಂದೇ ಗೊತ್ತಾಗಲಿಲ್ಲ. ಕೊನೆಗೆ ನಾನು ಬೇಸರದಿಂದ, ನೀವು ತಗೊಂಡೋಗ್ತಿದ್ರೆ ನಾನು ಬೇರೆಯವ್ರಿಗೆ ಕೊಡಬೇಕಾಗುತ್ತೆ ಅಂದರೆ, ಆಯಿತು ಕೊಟ್ಟುಬಿಡಿ, ನನಗೆ ಅಡ್ವಾನ್ಸು ಬೇಡ, ಮರಿನೂ ಬೇಡ ಅಂತಂದು ಅವರು ಸ್ವಲ್ಪ ಇದಾಗಿ ಹೇಳ್ಬಿಟ್ರು. ನನಗೆ ಈ ದುಡ್ಡು ಮುಖ್ಯ ಅಲ್ಲ, ನನಗೆ ಏನಾಗುತ್ತೆ ಅಂತಂದರೆ ಅವಕ್ಕಂತಂದೇ ಒಟ್ಟು ತಂದಿದ್ದೆ, ಆ ಒಟ್ಟು ಮುಗಿದೋಯ್ತು. ಇನ್ನು ಹೆಚ್ಚಾಗಿದ್ದರ್ಲಿದ್ದ ಮೇಕೆಗಳಲ್ಲದೆ ಈ ಮರಿಗಳು ಹೆಚ್ಚಾಗಿದ್ದರ್ಲಿದ್ದ ನನ್ನ ಸೊಪ್ಪು ಕೊರತೆ ಆಗೋಗ್ಬಿಡ್ತು. ಇನ್ನು ಈ ಮೆಕ್ಕೆಜೋಳ ಬಂದು ಈಗ 3,000 ಚಿಲ್ಲರೆ ಇದೆ. ಬರೀ ಮೆಕ್ಕೆಜೋಳ ಹಾಕೋಕ್ಕೂ ಆಗೋದಿಲ್ಲ. ಯಾವಾಗಾದರೆ ಈ ಒಣಮೇವು ಹಸಿ ಮೇವನ್ನು ಕೊರತೆ ಆಗಿಬಿಟ್ಟಿದೆಯೋ ನನಗೀಗ ಬಹಳಷ್ಟು ತೊಂದರೆ ಆಗಿಬಿಟ್ಟಿದೆ. ಅವರು ಒಂದು ವೇಳೆ ಕ್ವಾಲಿಟಿ ಕ್ವಾಂಟಿಟಿ ಇಲ್ಲ ಅಂತಂದೋ, ಇಲ್ತಿದ್ದರೆ ಡ್ಯಾಮೇಜ್ ಆಗಿದೆಯೋ ಅಂತಂದು ಆದರೂ ಅವ್ರಿಗೆ ಹೇಳಲಿಲ್ಲ. ಅವ್ರದ್ದೇನೋ ವೈಯಕ್ತಿಕ ಸಮಸ್ಯೆನ ಹೇಳಿ ನನಗೆ ಸಮಸ್ಯೆ ಮಾಡಿಬಿಟ್ರು. ಇರಲಿ ಅವ್ರ ಕತೆ. ಈಗ ನನ್ನ ಹತ್ರ ಒಟ್ಟಿನಲ್ಲಿ 8 ಮರಿ ಇದೆ. 6 ತಿಂಗಳ ಮರಿ, 5 ಹೆಣ್ಣು, 22ರಿಂದ 24 kg ತೂಕ ಬರುತ್ತೆ ಒಂದೊಂದು. ಆಮೇಲೆ 3 ಗಂಡು, 25ರಿಂದ 28, 29 kg ಬರುತ್ತೆ. ಒಳ್ಳೆ ಮರಿಗಳು. ನಿಮಗೆ ಯಾರಾದರೂ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಕೊಟ್ಟಿರ್ತೀನಿ, ಫೋನ್ ಮಾಡಿ. ಓಕೆ, ಮತ್ತಿನ್ನೇನು? ಆಮೇಲೆ ಹಿಂದಿನ ಒಂದು ವಿಡಿಯೋದಲ್ಲಿ ಅಗಸೆಗೆ ಈ ಮಿನಿ ಬಗ್ ಹಿಟ್ಟಿನ ತಿಗಣೆ ಬಿಟ್ಟಿರೋದ್ರ ಬಗ್ಗೆ ವಿಡಿಯೋ ಮಾಡಿದ್ನಲ್ವ, ಅದಕ್ಕೆ ಅದರ ಕಂಪ್ಲೀಟ್ ಕಂಟ್ರೋಲ್, ನಿಯಂತ್ರಣ ಮಾಡೋದು ಹೇಗೆ ಅಂತಂದು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ ಅಂತಂದು ಹೇಳಿದ್ದೆ. ಅದರ ಮಾಹಿತಿ ಕೊಡ್ತಾಯಿದ್ದೀನಿ ನೋಡಿ. ಇಲ್ಲಿ ತೋರಿಸ್ತಾ ಇದ್ದೀನಲ್ವ, ಈ ಔಷಧಿ ಪೆಸ್ಟಿಸೈಡೇ. ಇದ್ರ ಜೊತೆಗೆ ನೀವೊಂದು 6 ml, ಒಂದು ಲೀಟ್ರಿಗೆ ಬಂದು 6 mlನಷ್ಟು ಶಾಂಪು ಹಾಕ್ಕೊಂಡ್ಬಿಟ್ಟು ಹೊಡೆದ್ರೆ ಪಕ್ಕಾ ನಿಯಂತ್ರಣ ಆಗಿಬಿಟ್ಟಿದೆ. ಪಾಪ ಬಹಳಷ್ಟು ತೋಟಗಳು ಹೊರಟೋಗ್ಬಿಟ್ಟಿದ್ದಾವೆ. ಎತ್ತರವಾಗಿರುತ್ತಲ್ಲ, ಅವ್ರಿಗೆ ಸ್ಪ್ರೇ ಮಾಡೋಕ್ಕೂ ಆಗಲ್ಲ, ಅದು ಕಂಟ್ರೋಲ್ ಮಾಡೋಕ್ಕೆ ಆಗೋದಿಲ್ಲ. ಇಷ್ಟು ಹೆಚ್ಚು ಕಮ್ಮಿ ನಂದು ಕೂಡ ಕಂಟ್ರೋಲ್ ಮಾಡೋಕ್ಕೆ ಆಗಲಿಲ್ಲ. ಏನಂದರೆ ಒಂದು ಕಾಲು ಭಾಗ ಸ್ವಲ್ಪ ಬಿಟ್ಬಿಟ್ಟಿದ್ದೀನಿ, ಇನ್ನು ಉರಿಯೋದೆಲ್ಲ ಚೆನ್ನಾಗಿ ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ. ಗಿಡ ಎಲ್ಲ ನೆನೆಯಂಗೆ ಹೊಡಿಬೇಕಲ್ಲ, ಇದು ತುಂಬ ಕಷ್ಟ ಆಗುತ್ತೆ. ಆದರೂ ಕೂಡ ಹೊಡೆದು ನಾನು ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಈ ಸಮಸ್ಯೆ ಇದ್ದರೆ ಈ ಔಷಧಿ ಜೊತೆಗೆ ಲೀಟ್ರಿಗೆ ಬಂದು ಒಂದು 5 ml shampoo ಹಾಕ್ಕೊಂಡು ಹೊಡೆದು ಬಿಡಿ, ನೀಟಾಗಿ ಕಂಟ್ರೋಲ್ ಆಗುತ್ತೆ. ಓಕೆ ವೀಕ್ಷಕರೇ, ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.